ಅವರ ಕೊನೆ ಉಸಿರಿರೋ ತನಕ ಮಾಡಿ, ವಿಶೇಷವಾಗಿ ನಮ್ಮ ಅವರು ಇವತ್ತು ನಮ್ಮನ್ನ.
अमर है, अमर है। ಕಾಮ್ರೇಡ್ ಜಿ.ಸಿ ಅವರಿಗೆ ಲಾಲ್ ಸಲಾಂ, ಲಾಲ್ ಸಲಾಂ, ಲಾಲ್ ಸಲಾಂ. ಕಾಮ್ರೇಡ್ ಜಿ.ಸಿ ಲಾಲ್ ಸಲಾಂ, ಲಾಲ್ ಸಲಾಂ, ಲಾಲ್ ಸಲಾಂ. ಕಾಮ್ರೇಡ್ ಜಿ.ಸಿ ಲಾಲ್ ಸಲಾಂ, ಲಾಲ್ ಸಲಾಂ, ಲಾಲ್ ಸಲಾಂ. ಕಾಮ್ರೇಡ್ ಜಿ.ಸಿ ಅಮರ್ ಹೈ, ಅಮರ್ ರಹೇ, ಅಮರ್ ರಹೇ. ಕಾಮ್ರೇಡ್ ಜಿ.ಸಿ ಅಮರ್ ಹೈ, ಅಮರ್ ರಹೇ, ಅಮರ್ ರಹೇ. ಕಾಮ್ರೇಡ್ ಜಿ.ಸಿ ಅಮರ್ ಹೈ, ಅಮರ್ ರಹೇ, ಅಮರ್ ರಹೇ.
ನಮ್ಮನ್ನ ಅಗಲಿದ ಜಿ.ಸಿ. ಬಯ್ಯಾರೆಡ್ಡಿ ಅವರಿಗೆ ಕೆಂಪು ವಂದನೆ.
ಕೆಂಪು ವಂದನೆ, ಕೆಂಪು ವಂದನೆ.
ನಮ್ಮನ್ನ ಅಗಲಿರುವ ಜಿ.ಸಿ. ಬಯ್ಯಾರೆಡ್ಡಿ ಅವರಿಗೆ ಕೆಂಪು ವಂದನೆ.
ಕೆಂಪು ವಂದನೆ, ಕೆಂಪು ವಂದನೆ.
ನಮ್ಮನ್ನ ಅಗಲಿರುವ ಜಿ.ಸಿ. ಬಯ್ಯಾರೆಡ್ಡಿ ಅವರಿಗೆ ಕೆಂಪು ವಂದನೆ.
ಕೆಂಪು ವಂದನೆ, ಕೆಂಪು ವಂದನೆ.
ಜಿಲ್ಲೆಯ ಮತ್ತು ಕರ್ನಾಟಕ ರಾಜ್ಯದ ಪಕ್ಷದ ಚಳುವಳಿಗೆ ತುಂಬಲಾರದ ನಷ್ಟ ಅಂತ ಹೇಳ್ಬಿಟ್ಟು ನಾವು ತಿಳ್ಕೋಬೇಕಾಗುತ್ತೆ. 1980ರ ನಂತರದಲ್ಲಿ ಏನು ವಿದ್ಯಾರ್ಥಿ ಚಳುವಳಿ ಕೋಲಾರ ಜಿಲ್ಲೆ, ಅವಿಭಜಿತ ಕೋಲಾರ ಜಿಲ್ಲೆಯಲ್ಲಿ ಪ್ರಾರಂಭವಾಯಿತು, ಅವತ್ತಿನಿಂದಲೂ ಜಿಲ್ಲಾ ಮಟ್ಟದ ನಾಯಕರಾಗಿ, SFIನ ಜಿಲ್ಲಾ ಕಾರ್ಯದರ್ಶಿ ಅಧ್ಯಕ್ಷರಾಗಿ, ನಂತರ ರಾಜ್ಯದ SFIನ ವಿದ್ಯಾರ್ಥಿ ಚಳುವಳಿಯ ಅಧ್ಯಕ್ಷರಾಗಿ, ನಂತರ ಕರ್ನಾಟಕ ಪ್ರಾಂತ ರೈತ ಸಂಘದ ರಾಜ್ಯ ಕಾರ್ಯದರ್ಶಿಗಳಾಗಿ, ಮತ್ತೆ ಕರ್ನಾಟಕ ರಾಜ್ಯ ಪ್ರಾಂತ ರೈತ ಸಂಘದ ರಾಜ್ಯ ಅಧ್ಯಕ್ಷರಾಗಿ, ಇಡೀ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲೆಲ್ಲಿ ರೈತರ ಸಮಸ್ಯೆಗಳಲ್ಲಿ ಇತ್ತು ಅವರ ಪರವಾಗಿ ಧ್ವನಿಯನ್ನ ಎತ್ತಿ ನಿರಂತರವಾಗಿ ಹೋರಾಟಗಳನ್ನ ಸಂಘಟನೆ ಮಾಡ್ತಾ ಇದ್ದಂಥ ಕಾಮ್ರೇಡ್ ಜಿ.ಸಿ. ಬಯ್ಯಾರೆಡ್ಡಿ ಅವರು ಇಂದು ಮುಂಜಾನೆ 3:30ರಲ್ಲಿ ನಮ್ಮನ್ನು ಅಗಲಿದ್ದಾರೆ. ಅವರು ನಮ್ಮ ಪಕ್ಷಕ್ಕೆ ಎಲ್ಲ ಅವರ ಅಗಲಿಕೆ ತುಂಬಲಾರದ ನಷ್ಟ ಆಗಿರ್ತಕ್ಕಂಥದ್ದು, ಇಡೀ ರೈತ ಚಳುವಳಿಗೆನೆ ತುಂಬಾ ನಷ್ಟ ಆಗಿದೆ ಅಂತ ಅನ್ನೋದನ್ನ ನಾವು ತಿಳ್ಕೋಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಇವತ್ತು ರೈತರ ಸಮಸ್ಯೆಗಳು ಇನ್ನಷ್ಟು ಮತ್ತಷ್ಟು ಹೆಚ್ಚಾಗ್ತಾ ಸಂದರ್ಭದಲ್ಲಿ ಹತ್ತಾರು ರೈತ ಸಂಘಟನೆಗಳನ್ನ ಒಂದುಗೂಡಿಸಿ ಇಡೀ ರಾಜ್ಯದಲ್ಲಿ ಬೇರೆ ಬೇರೆ ಬಣ್ಣಗಳಲ್ಲಿ ಇದ್ದಂತ ರೈತ ಚಳುವಳಿಯನ್ನ ಒಂದು ಬಾವುಟದಡಿಗೆ ತಗೊಂಡು ಒಂದು ಸಂಯುಕ್ತ ಹೋರಾಟ ಸಮಿತಿ ಅಂತ ರಚನೆ ಮಾಡಿ ಒಂದು ದೊಡ್ಡ ಮಟ್ಟದಲ್ಲಿ ಹೋರಾಟಗಳನ್ನ ರೂಪಿಸಿರುವಂಥದ್ದು. ಮತ್ತೆ ದೆಹಲಿಯಲ್ಲಿ ನಡೆದಂತ ಏನೋ ಒಂದು ಸಮರಶೀಲ ದೆಹಲಿ ಹೋರಾಟ, ರೈತರ ಹೋರಾಟ ಇತ್ತು. ಆ ಹೋರಾಟಕ್ಕೆ ಪೂರಕವಾಗಿ ರಾಜ್ಯದಲ್ಲೂ ಒಂದು ಹತ್ತಾರು ರೈತ ಸಂಘಟನೆಗಳನ್ನು ಒಟ್ಟುಗೂಡಿಸಿ ಹೋರಾಟಗಳನ್ನ ರೂಪಿಸಿ ಇವತ್ತು ರೈತರ ಧ್ವನಿಯಾಗಿದ್ರು. ಅದ್ರ ಜೊತೆಗೇನೆ ಇವತ್ತು ನಮ್ಮ ಕೋಲಾರ ಜಿಲ್ಲೆ ಸಂಬಂಧಪಟ್ಟಂಗೆ ಹತ್ತಾರು ಬೇಡಿಕೆಗಳಿಗೆ ಸಂಬಂಧಪಟ್ಟಂಗೆ ಏನೆಲ್ಲ ನಾವು ಹೋರಾಟಗಳನ್ನ ಜನಪರ ವೇದಿಕೆಯ ಮೂಲಕವಾಗಿ ರೂಪಿಸ್ತಾ ಇದ್ರು, ಆ ವೇದಿಕೆಗೆ ಒಂದು ಜೀವ ತುಂಬಿದ್ದು ಕಾಮ್ರೇಡ್ ಜಿ.ಸಿ ಬಯ್ಯಾರೆಡ್ಡಿ ಅವರು ಅನ್ನುವಂಥದ್ದನ್ನ ನಾವು ತಿಳ್ಕೊಬೇಕಾಗುತ್ತೆ. ಬರೀ ರೈತರು ಭೂ ಹೋರಾಟಗಳೆಲ್ಲ ಅನ್ನಲ್ಲ, ಇವತ್ತು ಕೋಳಿ ಸಾಕಾಣಿಕೆದಾರರ ಸಂಘಟನೆಗಳಿರ್ಬೋದು, ಕುರಿ ಸಾಕಾಣಿಕೆದಾರರ ಸಮಸ್ಯೆಗಳಿರ್ಬೋದು, ಈ ತರ ರೈತರ ಪರವಾಗಿ ಹತ್ತಾರು ವಿಷಯಗಳಲ್ಲಿ ಎತ್ತಿ ನಿತ್ಯ ನಿರಂತರವಾಗಿ ಹೋರಾಟ ಮಾಡಿದಂತ ಕಾಮ್ರೇಡ್ ಜಿ.ಸಿ ಬಯ್ಯಾರೆಡ್ಡಿ ಅವರು ಅಗಲಿರ್ತಕ್ಕಂಥದ್ದು ತುಂಬಲಾರದ ನಷ್ಟ ನಮಗೆ. ಈಗ ಅವರ ಅಗಲಿಕೆಯನ್ನ ಅವ್ರು ಏನೆಲ್ಲ ಈಗ ಇತ್ತೀಚೆಗೆ ಒಂದು ಕೋವಿಡ್ ನಂತರದಲ್ಲಿ ಕಳೆದ ಒಂದು ವರ್ಷದಿಂದ ಆಕ್ಸಿಜನ್ ಅನ್ನ ಬೆನ್ನಿಗೆ ಹಾಕೊಂಡು ಓಡಾಡ್ತಾ ಇದ್ದಿದ್ದು ನಮ್ಗೆ ತುಂಬಾನೇ ಬೇಸರ ತರ್ತಾ ಇತ್ತು. ಅಂದ್ರೆ ಮನೆಯಲ್ಲಿ ಇರ್ಬೇಕಾದಂತ ವ್ಯಕ್ತಿ ಆಕ್ಸಿಜನ್ ಲೆವೆಲ್ 60-70 ಇತ್ತು ಅವ್ರಿಗೆ, ಆದ್ರೂನು ಕಾರಲ್ಲಿ ಆಕ್ಸಿಜನ್ ಸಿಲಿಂಡರ್ ಇಟ್ಕೊಂಡು ಎಂತದೇ ಸಮಸ್ಯೆ ಆದ್ರೂ ಸರಿ ಅಲ್ಲಿಗೆ ಹೋಗಿ ಭೇಟಿ ಮಾಡಿ ಅವರ ಹೋರಾಟಗಳಿಗೆ ಸ್ಪಂದಿಸ್ತಾ ಇದ್ರು. ಆ ದೇವನಹಳ್ಳಿ ಹೋರಾಟ, KIADB ಹೋರಾಟಗಳಿರ್ಬೋದು, ಮತ್ತೆ ಹಾಸನದ ರೈತರ ಹೋರಾಟಗಳಿರ್ಬೋದು, ಇದು ರಾಜ್ಯದ ಎಲ್ಲೇ ಮೂಲೆಯಲ್ಲಿ ರೈತರ ಪರವಾದಂತ ಸಮಸ್ಯೆಗಳು ಬಂದಾಗ ಅವರ ಪರವಾಗಿ ಅವ್ರಿಗೆ ಎಷ್ಟೇ ಆರೋಗ್ಯ ಸಮಸ್ಯೆ ಇದ್ರೂ ಹೋಗಿ ಅವ್ರ ಜೊತೆಗೆ ನಿಂತು ಹೋರಾಟ ಮಾಡ್ತಾ ಇದ್ದಂತ ಕಾಮ್ರೇಡ್ ಜಿ.ಸಿ ಬಯ್ಯಾರೆಡ್ಡಿ ಅವರು ನಮ್ಮನ್ನ ಅಗಲಿದ್ದಾರೆ. ಅವ್ರ ಅಗಲಿಕೆಗೆ ಇವತ್ತೆಲ್ಲ ನೀವೆಲ್ಲ ಸಂಗಾತಿಗಳು ಬಂದಿದ್ದೀರಿ. ನೀವೆಲ್ಲರೂ ಸೇರ್ಕೊಂಡಂಗೆನೆ ಅವರು ಏನೆಲ್ಲ ಹೋರಾಟಗಳನ್ನ ನಡೆಸ್ತಾ ಇದ್ರು ಆ ಹೋರಾಟಗಳ ಹಾದಿಯಲ್ಲಿ ನಾವು ಮುಂದೆ ಸಾಗೋಣ ಅನ್ನೋದನ್ನ ಹೇಳಿ ನನ್ನ ಎರಡು ಮಾತುಗಳನ್ನ ಮುಕ್ತಾಯ.